ಚಿಕನ್ ಬಿರಿಯಾನಿ ಮಾಡ್ಬೇಕು, ಮಾಡುದ್ ಬಿರಿಯಾನಿ ರೇಂಜ್ ಖಾಲಿ ಆಗ್ಬೇಕು ಅಷ್ಟೇ.
ನಮಸ್ಕಾರ ಸ್ನೇಹಿತರೆ, ಭಾನುವಾರದ ದಿನಚರಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಭಾನುವಾರ ಎಂದಿನಂತೆ ಬಂದು ಹೋಟೆಲ್ಗೆ ಬಿರಿಯಾನಿ ರೆಡಿ ಮಾಡ್ಕೊಳ್ತಾ ಇದೀನಿ ಸ್ನೇಹಿತರೆ. ನೋಡ್ಬೋದು, ಈರುಳ್ಳಿ ಹಾಕಿ ಚೆನ್ನಾಗಿ ಏನೇನೋ ಮಸಾಲೆ ಪದಾರ್ಥಗಳು ಬೇಕು ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದೆ. ಆನಂತರ ಪಕ್ಕದಲ್ಲಿ ನೋಡ್ಬೋದು ಸ್ನೇಹಿತರೆ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೇ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ ಬಂದಿದೆ ಸ್ನೇಹಿತರೆ. ನೋಡ್ಬೋದು, ಆ ಪೇಸ್ಟ್ ಹಾಕ್ಬಿಟ್ಟು ಆನಂತರ ಮೊಸರು ಹಾಕಿ, ಆನಂತರ ಅಳ್ಳುಪ್ಪು ಸ್ನೇಹಿತರೆ, ರುಚಿಗೆ ತಕ್ಕ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಬೇಯ್ದ ಮೇಲೆ ಸ್ನೇಹಿತರೆ ಇನ್ನೇನ್ ಮಾಡ್ತೀರಾ, what next ಅನ್ನೋಂಗೆ ಬನ್ನಿ. ಎಲ್ಲ ಮಸಾಲೆಗಳು ಎಲ್ಲ ಬೆಂದು ರೆಡಿ ಆದ್ಮೇಲೆ ಚಿಕನ್ ಕೂಡ ಬಂದಿದ್ದು, ಚಿಕನ್ ಕೂಡ ನೀಟಾಗಿ ತೊಳೆದು ಹಾಕಿ ಸ್ನೇಹಿತರೆ ಬೇಯಿಸ್ತಾ ಚೆನ್ನಾಗಿ ಚಿಕನ್ ಬೇಯ್ಬೇಕು. ಬೆಂದ ಮೇಲೆ ಏನು ಉಪ್ಪು, ಹುಳಿ, ಖಾರ ಎಲ್ಲ ಹಿಡಿತಾ ಎಲ್ಲ ಚೆಕ್ ಮಾಡ್ಕೊಂಡು ಆನಂತರ ರೈಸ್ ಕೂಡ ಸ್ನೇಹಿತರೆ ತೊಳೆದು ಮಡಿಕೊಂಡಿರ್ತೀವಿ, ಅದನ್ನು ಕೂಡ ಹಾಕಿ ನೆಕ್ಸ್ಟ್ ಬಿರಿಯಾನಿನ ಮಾಡ್ತೀವಿ. ಯಾವ ರೀತಿಯಾಗಿ ಬಿಸ್ನೆಸ್ ನಡೀತು ಕೂಡ ತೋರಿಸ್ತೀವಿ, ಫುಲ್ ವಿಡಿಯೋ ನೋಡಿ.
ಆಮೇಲೆ.
ಆರಂಗಣ ಜಾಸ್ತಿ ಹೊತ್ತು ಚಿಕನ್ ಬೇಯಿಸ್ಬಾರ್ದು, ಪುಡ್ ಪುಡಿ ಆಗೋಯ್ತದೆ. ಸೂರ್ಯನ ಬದಲಾವಣೆ, ನಾವಿನ್ನೂ ಬಿರಿಯಾನಿ ಮಾಡ್ಲಿಲ್ಲ ಅಂದ್ರೆ ಜನ ಬಯಲ್ವಾ. ಅಕ್ಕಿನ ನೀಟಾಗಿ ಸೋರಾಕೊಂಡಿದೆ, ಅದನ್ನ ಕೂಡ ಬಿರಿಯಾನಿಗೆ ಹಾಕಿ ಅಚ್ಚುಕಟ್ಟಾಗಿ ಬಿರಿಯಾನಿನ ಮಾಡ್ತಾ ಇದೀನಿ ಸ್ನೇಹಿತರೆ. ನೋಡ್ಬೋದು ಎಷ್ಟು ಅದ್ಭುತವಾಗಿ ರೆಡಿ ಆಗ್ತಿದೆ ಚಿಕನ್ ಬಿರಿಯಾನಿ ಅಂತ. ಯಾವ ರೀತಿಯಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ, ಎಷ್ಟು ಅದ್ಭುತವಾಗಿ ಬಂದಿದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದು ಸ್ನೇಹಿತರೆ. ತುಂಬಾ ರೆಸಿಪಿ ವಿಡಿಯೋಗಳು ಕೂಡ ಆಲ್ರೆಡಿ ನಾನು ತೋರಿಸಿದ್ದೀನಿ, ಹೋಗಿ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಅಕೌಂಟ್ ಅಲ್ಲಿ ನೋಡ್ಬೋದು. ಫೈನಲ್ ಆಗಿ ಸೂರ್ಯನ ಕಿರಣಗಳು ಬೀಳ್ತಾ ಇದೆ ಅಂತಂದ್ಮೇಲೆ ನಮ್ಮ ಹೋಟೆಲ್ ಬಿರಿಯಾನಿ ರೆಡಿ ಆಗದೆ ಇರೋದು ಪಕ್ಕಾ ಮಾಹಿತಿ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇವತ್ತು ಜಾಸ್ತಿ ವಿಡಿಯೋನ ಮಾಡಕ್ಕಾಗ್ಲಿಲ್ಲ. ಫೈನಲ್ ಆಗಿ ಬಿರಿಯಾನಿ ಅಂತೂ ಖಾಲಿ ಆಗಿತ್ತು. ನಾನು ಕೂಡ ಅವಾಗ ತಾನೇ ಫ್ರೀ ಆದ, ಇನ್ನೊಂದಷ್ಟು ವಿಡಿಯೋನ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ದೋಸೆ ಕಲ್ ಮೇಲೆ ದೋಸೆ ಹಾಕಿಲ್ವಲ್ಲ, ಅಪ್ಪ ಫಸ್ಟ್ ದೋಸೆ ಹಾಕೋಣ ಅಂದ್ಬಿಟ್ಟು ಮೊಟ್ಟೆ ದೋಸೆ ಆಟೋಗಳು ಬಂದಿದ್ದು ಅವರು ಕೂಡ ಹಾಕ್ತೆ. ಆನಂತರ ಗಂಗಾಧರ್ ಬಂದಿದ್ದು ಅವ್ರಿಗೂ ಕೂಡ ಕೆಲಸ ಹೇಳಿ, ಆನಂತರ ಖಾಲಿ ದೋಸೆ ಆಟೋಗಳಿದ್ದು ಅವರು ಹಾಕ್ತೆ. ಆನಂತರ ಆಪಲ್ಗಳು ಬಿರಿಯಾನಿ ಇಲ್ದದ ಕಾರಣ ಆಪಲ್ಗಳನ್ನ ಹಾಕೊಡಕ್ ಕೇಳಿದ್ರು, ಹಾಕೊಟ್ಟೆ.
ಹಾ, ಇಷ್ಟು ಜನ ನಾಷ್ಟಕ್ಕೆ ವೇಟಿಂಗ್ ಅಲ್ಲ ಅವ್ರ. ಹಾ, ಇವರೆಲ್ಲರೂ ಬಿಟ್ಬಿಟ್ಟು ಒಬ್ಬನೇ ಮೇಯ್ತಾ ಕೂತವಣ. ಹಾ, ಏನಪ್ಪ ಗೆಳೆಯ? ಅಯ್ಯ, ಆದ್ರೆ ಇಷ್ಟು ಸ್ವಾರ್ಥ ಇರಬಾರ್ದು ಕಣಿಯ ಗೆಳೆಯ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫೈನಲ್ ಆಗಿ ಕೆಲಸ ಇತ್ತು, ಒತ್ತಡ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಜಾಸ್ತಿ ವಿಡಿಯೋ ಮಾಡಕ್ಕಾಗ್ಲಿಲ್ಲ. ಐಟಮ್ ಎಲ್ಲ ಖಾಲಿ ಖಾಲಿ. ಆರಾಮಾಗಿ ಭಾನುವಾರ ರೆಸ್ಟ್ ಮಾಡ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಮನೆ ಕಡೆ ಹೊಂಟೋದೆ.
A few moments later.
Final ಆಗಿ ಮತ್ತೆ ಸಂಜೆ ಆಯ್ತು, ಅಂಗಡಿ ಕಡೆ ಬಂದಿದ್ದೇವೆ. ನಮ್ಮ ದಿನಚರಿಯ ಮುಗಿಸುವ ಸಮಯ ಬಂದಿದೆ ಸ್ನೇಹಿತರೆ. ಗಂಗಾಧರ್ ಎಂ ಟಿ ಅವ್ರು ಬಂದಿದ್ದಾರೆ, ಅವರು ಕೂಡ ಅಂಗಡಿ ಒಳಗಡೆ ಇದ್ದಾರೆ. ಏನ್ ಮಾಡ್ತಾ ಇದಾರೆ ಅನ್ನೋದು ನೋಡೋಣ ಬನ್ನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀವಿ. ಈಗ ಸದ್ಯಕ್ಕೆ ಬಗಿದ್ ಬರ್ತೀವಿ. ಗಂಗಾಧರಣ್ಣ, ಏನಣ್ಣ ಮಾಡ್ತಿದ್ಯಾ?
ವಿಕ್ಸು.
ಗಂಟಲಲ್ಲಿ ಕಿರಿಕಿರಿ. ಬಾಯ್.
ಅಷ್ಟೇ.